ಕಡ್ಲೆ ಮನೆ ಬೇಕು, ಗೋಧಿ ಮನೆ ಬೇಕು, ಅಕ್ಕಿ ಮನೆ ಬೇಕು ಕೇಳಿದ್ಲಂತ.
ಜೋಳ. ಇದು ದಾವಣಿ.
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನನಗೆ ಅಮ್ಮ ಪೂಜೆ ಆದಮೇಲೆ ಊರಿಗೆ ಹೊರಟು ನಿಂತ್ಕೊಂಡಿದ್ರು, ಒಂದಿನ ಉಳಿಸ್ಕೊಂಡೆ. ಬಟ್ ಎಷ್ಟು ತಲೆನೋವು ಅಂದರೆ ನನಗೆ ಬರ್ತಾ ಇರುತ್ತೆ ಯಾವಾಗಲೂ ಸ್ವಲ್ಪ ತಲೆನೋವು, ತಿಂಗಳಲ್ಲಿ ಒಂದೆರಡು ಮೂರು ಸತಿ ಎಲ್ಲ ಬರ್ತಾ ಇರುತ್ತೆ. ಸೊ ಅವತ್ತು ನಾನು ಅಮ್ಮನಿಗೆ ಮಾಡೋಕ್ಕಾಗೋದಿಲ್ಲ, ಅಮ್ಮ ಮಕ್ಕಳು ನೋಡ್ಕೋತಾ ಇದ್ರು ಅಂತ ಅದೇ ತಲೆನೋವಿನಲ್ಲೇ ಸೋರೆಕಾಯಿ ಸಾಂಬಾರು ಮಾಡಿದ್ದೆ. ಸಾಂಬಾರಲ್ಲ, ಸಾರಿ, ಬೋಳುಗುದಲು ಮಾಡಿದ್ದೆ ಸಾರಿನ ಥರ. ಸೊ ಅದನ್ನೇ ಊಟ ಮಾಡ್ತಾಯಿದ್ವಿ.
ಆವಾಗ ತಡಿಯವ್ವ, ಹಾಂ ಮನೆಯವರು ಈಗ ಬಂದಾರ, ಖಾಲಿ ಮನೆ ಕೈ ಕೊಡಂತೀನಿ ಅಂದ್ಲಂತೆ.
ಅವರು ಒಂದೊಂದು ಸತಿ ಹ್ಯಾಂಡ್ಲ್ ಆಗೋದಿಲ್ಲ ಅಮ್ಮನ ಕೈಲಿ. ಸೊ ಹಾಗಾಗಿ ಅಮ್ಮ ಕತೆ ಹೇಳ್ತಾ ಇದ್ರು. ಈ ಕತೆನ ನಾವು ಸಣ್ಣದಿರೋ ತುಂಬ ಸತಿ ಕೇಳಿದ್ದೀವಿ, ಒಂಥರ ಖುಷಿ ಆಗ್ತಾ ಇತ್ತು ಕೇಳೋಕ್ಕೆ.
ಎಲ್ಲಿ ಹೋಗ್ತತೆ
ಸೊ ಹಾಗಾಗಿ
ಮತ್ತು ಬಟ್
ಹ್ಞೂ ಹೇಳಿ.
ಹೇಳಿ, ಏನು ಹೇಳಿ?
ಹಾಂ.
ಹ್ಞೂ, ಮತ್ತು ಎಲ್ಲ ಕೆಲಸ ಮುಗಿಸ್ಕೊಂಡು ಊಟ ಗೀಟ ಮಾಡಿ ಎಲೆ ಅಡಿಕೆ ಹಾಕ್ಕೊಂಡು ಈಗ ಸಿಟ್ಟು ಬಂದ್ಬಿಡ್ತಂತ ಗುಬ್ಬವ್ವ ಎಲ್ಲ ಮಾಡಿ ಬರೋಷ್ಟೊತ್ತಿಗೆ. ಆಗ ಕಡ್ಲೆ ಮನೆ ಬೇಕು, ಗೋಧಿ ಮನೆ ಬೇಕು, ಅಕ್ಕಿ ಮನೆ ಬೇಕು ಕೇಳಿದ್ಲಂತ.
ಜೋಳ.
ನನಗೆ ಕಡ್ಲೆ ಮನೆ ಕೊಡು ಅಂದ್ಲಂತ. ಕಡ್ಲೆ ಮನೆ ಕೊಡೋದ್ಕಿನ ಗುಬ್ಬವ್ವ ಒಳಗೆ ಹೋಗಿ ಕುಟು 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 ಚಾಲು ಮಾಡಿಬಿಟ್ಲಂತ. ಅವಾಗ ಆಕಿ ಕಾಗವ್ಗೆ ನಿದ್ದೆ ಬರೋಲ್ದಂತ. ಗುಬ್ಬವ್ವ ಗುಬ್ಬವ್ವ ಏನದು ಅಂದ್ಲಂತ. ಏನಿಲ್ಲ ಬಿಡ ಕಾಗವ್ವ, ಸಂತ್ಯಾಗ ಒಂದು ಅಡ್ಕೆ ತಂದಿದ್ನಿ, ಅದು ಒಡೆಯೇ ಒಲ್ದು ಅಂದ್ಲಂತ.
ಹ್ಞೂ.
ಮತ್ತೆ ಕುಟು ಕುಟು ಚಾಲು ಮಾಡಿದ್ಲಂತ. ಕಾಗವ್ವ ಗುಬ್ಬವ್ವ ಗುಬ್ಬವ್ವ ಏನದು ಅಂದ್ಲಂತ. ಅಡ್ಕೆ ಬೆಟ್ಟಿನ ಒಡಿವಲ್ದ ಕಾಗವ್ವ ಅಂದ್ಲಂತ. ಈಕೆ ಮುಕ್ಕೊಂಡ್ಲಂತ. ಬೆಳಗ್ಗೆ ಹರಿತಂತ. ಬಡ ಬಡ ಕಾಗವ್ವ ಗುಬ್ಬವ್ವ ಏನು ಮಾಡ್ತು ಏನು ಮಾಡ್ತು ಪುರ್ರನ ಹಾರಿ ಹೋಗ್ಬಿಡ್ತು ಬೆಳಗ್ಗೆ.
ಹಾರು.
ಅವಾಗ ಇದು ಕಾಗವ್ವ ಬಂತಂತ ಕಡ್ಲೆ ಮನೆಗೆ. ಅದು ತುಂಬ ಏನು ಮಾಡಿ ಹೋಗಿತ್ತು? ಏನು ಮಾಡಿ ಹೋಗಿತ್ತು?
ಮನೇಲಿ ಯಾರೂ ಇಲ್ಲ ಅಂದರೆ ಓಕೆ. ತುಂಬ ತಲೆನೋವು ಬಂದಿರುವಾಗ ಏನಾಗುತ್ತೆ ಅಂದರೆ, ತಲೆನೋವು ಅಂತ ಹೇಳಲ್ಲ, ಈ ಥರ ಮಕ್ಕಳನ್ನ ಹ್ಯಾಂಡಲ್ ಮಾಡೋಕ್ಕಾಗದಿರೋಷ್ಟು ಸಿಚುವೇಶನಲ್ಲಿ ಈ ಥರ ಎಲ್ಲ ಪೇನೆಲ್ಲ ಇರುತ್ತಲ್ಲ, ಸೊ ಅವಾಗ ಅಮ್ಮಂದರು ತುಂಬಾ ನೆನಪಾಗ್ತಿರ್ತಾರೆ. ಬಟ್ ಆ ಥರ ಸಿಚುವೇಶನ್ನು ಅಂದರೆ ಅವ್ರು ಇರುವಾಗಲೇ ತಲೆನೋವು ಬಂದುಬಿಟ್ರೆ, ಈ ಥರ ಏನಾದರೂ ನೋವಾದರೆ ಅವರಿದ್ದಾಗ ಎಷ್ಟೊಂದು ಖುಷಿ ಆಗುತ್ತೆ ಅಂದರೆ, ಎಷ್ಟೊಂದು ಹೆಲ್ಪ್ ಆಗುತ್ತೆ ಅಂತ ಅಂದರೆ, ಅವ್ರು ಹೋದ್ಮೇಲೆ ಮತ್ತೆ ಮಿಸ್ ಮಾಡ್ಕೋತೀವಿ, ಶೇ ಅವ್ರಿದ್ದಿದ್ರೆ ನಮಗೆ ಹೆಲ್ಪ್ ಆಗ್ತಾಯಿತ್ತು ಅಂತ ಹೇಳಿ. ಯಾಕಂದರೆ ನಾವಿನ್ನೂ ಸಣ್ಣ ಸಣ್ಣ ಮಕ್ಕಳಲ್ಲ, ನಮಗೆ ನಮ್ಗೆ ಅಷ್ಟೊಂದು ಇದು ಇರೋದಿಲ್ಲ. ಅವರು ಹೇಗೆ ಬೆಳೆಸಿದ್ದಾರೆ, ಹೇಗೆ ಇದು ಮಾಡಿದ್ದಾರೆ ಅನ್ನೋದು ನಮ್ಮ ಮಕ್ಕಳನ್ನ ಹ್ಯಾಂಡಲ್ ಮಾಡುವಾಗಲೇ ನಮ್ಗೆ ಗೊತ್ತಾಗೋದು. ಬಟ್ ಹಿಂದಿನ ಜನ್ರೇಷನ್ಗಿಂತ ಬರ್ತಾ ಬರ್ತಾ ಜನ್ರೇಷನ್ ಏನಾಗುತ್ತೆ ಅಂತ ಅಂದರೆ ಸ್ವಲ್ಪ ಕುಗ್ಗೋಗುತ್ತೆ. ಹಾಗೆ ಈಗ ನಾವು ಆಹಾರದಲ್ಲಾಗಿರ್ಬೋದು, ಹಾಗೆ ನಾವು ಮಾಡುವಂಥ ಕೆಲಸಗಳಲ್ಲಾಗಿರ್ಬೋದು, ನಾವು ಅಷ್ಟೊಂದು ಗಟ್ಟಿ ಇರೋದಿಲ್ಲ. ಸೊ ಹಾಗಾಗಿ ಅಷ್ಟೊಂದು ಸಿಚುವೇಶನ್ಸ್ನ ಹ್ಯಾಂಡಲ್ ಮಾಡುವಷ್ಟು ಇದು ನಮಗಿರೋದಿಲ್ಲ. ಅಮ್ಮ ನಿಲ್ತಾ ಇದ್ರು, ಬಟ್ ಅಮ್ಮನಿಗೆ ತುಂಬ ಅರ್ಜೆಂಟಲ್ಲಿ ಕೆಲಸ ಇತ್ತು ಅಂತ ಹೇಳಿ ಸೊ ಹೊರಟರು. ಆದರೆ ಮಕ್ಕಳಿಗೆ ಇಬ್ಬರಿಗೂ ಕಳಿಸ್ಕೊಡೋಕೆ ಮನಸ್ಸಿರಲಿಲ್ಲ.
ಹ್ಞೂ.
ಅದರಲ್ಲಿ ಮಗಳು ಮಾತ್ರ ಅವತ್ತು ಯಾಕೋ ಮೂಡೇ ಇರಲಿಲ್ಲ ಅಜ್ಜಿ ಕಳ್ಸೋಕ್ಕೆ ಅಂತ ಹೇಳಿ. ಸೊ ಅವಳ ಹತ್ರನೇ ಬರಲಿಲ್ಲ ಅಮ್ಮನ ಹತ್ರ. ನಾನು ಹೇಳಿದ್ನಲ್ಲ, ಆ ಸೈಡಿನ ಊಟ ಎಲ್ಲ ತುಂಬ ಮಿಸ್ ಮಾಡ್ಕೊತೀನಿ ಅಂತ ಹೇಳಿ. ಬಟ್ ಈ ಸರ್ತಿ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಅಮ್ಮ ಬಂದರೆ ಇದನ್ನೆಲ್ಲ ಮಾಡಿಸ್ಕೋಬೇಕು ಹಾಗೆ ಹೀಗೆ ಅಂತ ಹೇಳಿ. ಬಟ್ ಪ್ಲ್ಯಾನ್ ಎಲ್ಲ ಉಲ್ಟಾ ಹೊಡೆದೋಯ್ತು. ಯಾಕಂತಂದರೆ ಅವರಿಗೆ ಹೋಗದೆ ಇರೋಕ್ಕಾಗಲಿಲ್ಲ, ಹೋಗಲೇಬೇಕಿತ್ತು ಅಂತ ಹೇಳಿ. ಸೊ ನನ್ನ ಫೋರ್ಸಿಗೆ ಒಂದಿನ ನಿಂತ್ಕೊಂಡ್ರಷ್ಟೇ, ಮತ್ತೆ ನಿಲ್ಲಕ್ಕಾಗಲಿಲ್ಲ ಅವ್ರಿಗೆ. ಮತ್ತು ನಾನು ಹೋಗಲಿ ಮತ್ತೆ ಈ ಎಡೆಯಲ್ಲಿ ಅಂದರೆ ಮಗನ ಎಕ್ಸಾಮ್ ಸ್ಟಾರ್ಟ್ ಆಗುತ್ತಲ್ಲ ಮಂಡೇಯಿಂದ ಅಂತ ಹೇಳಿ. ಸೊ ಅವ್ರಿಗೆ ಜಾಸ್ತಿ ಫೋರ್ಸ್ ಮಾಡೋಕ್ಕೆ ಹೋಗಲಿಲ್ಲ ನಾನು. ಮತ್ತೆ ಅದನ್ನೆಲ್ಲ ಮಾಡಿಸ್ಕೊಂಡು ನಿಂತ್ಕೊಂಡ್ರೆ ಅವ್ರಿಗೂ ಆ ಕಡೆ ಗಮನ ಆಗುತ್ತೆ, ಮತ್ತು ಮಗನಿಗೂ ಓದ್ಸೋಕ್ಕಾಗೋದಿಲ್ಲ ಅಂತ ಹೇಳಿ. ಸೊ ಹೋಗಲಿ, ಮತ್ತೆ ಇನ್ನು ಹೇಗಿದ್ರೆ ಇನ್ನು ಅಕ್ಟೋಬರ್ ರಜೆ ಬರುತ್ತಲ್ಲ, ಸೊ ಆವಾಗ ಅಲ್ಲಿ ಹೋದ್ಮೇಲೆ ಎಲ್ಲ ಒಟ್ಟಿಗೆ ಇರ್ತೀವಿ. ಸೊ ಹಾಗಾಗಿ ನೋಡಬೇಕು ಹೋಗೋಕ್ಕಾಗತ್ತೆ ಇಲ್ಲ ಅಂತ ಹೇಳಿ. ಬಟ್ ಆದರೂ ಒಂದು ವಾರ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿಗೆ ಹೋದರೆ ಏನೆಲ್ಲ ಮಾಡಿಸ್ಕೋಬೇಕು ಅಂತ ಇದ್ದೆ, ಸೊ ಅದನ್ನ ಅಲ್ಲೇ ಮಾಡಿಸ್ಕೊಳ್ಳೋಣ ಅಂತ ಹೇಳಿ. ಆದರೆ ಮಕ್ಕಳು ತುಂಬ ಒಬ್ಬರಲ್ಲ ಇಬ್ಬರಲ್ಲ ಮೂರಲ್ಲ ಅಂತ ಹೇಳಿ ಹೀಗೆ ಮಕ್ಕಳು ಸೇರಿದ್ರು ಅಂತಂದರೆ ಆ ಒಂದು ಎನ್ವಿರಾನ್ಮೆಂಟೇ ಚೇಂಜ್ ಆಗಿಬಿಡುತ್ತೆ. ಮತ್ತು ನಮಗೆ ಅದೆಲ್ಲ ಮರ್ತೇ ಹೋಗ್ಬಿಡುತ್ತೆ. ನಮಗೆ ಏನು ಬೇಡಲೇ ಬೇಡ, ಇವ್ರನ್ನ ಹಿಡಿದ್ರೆ ಸಾಕು ಅಂತ ಆಗುತ್ತೆ. ಬಟ್ ನೋಡೋಣ ಏನೇನೆಲ್ಲ ಮಾಡಿಸ್ಕೋತೀನಿ ಅಂತ ಹೇಳಿ. ಆದರೂ ಆದರೆ ಬಿಡಲಿಲ್ಲ, ಯಾಕಂತಂದರೆ ಅವನಿಗೆ ಚಕ್ಕುಲಿ ಅಂದ್ರೆ ತುಂಬ ಇಷ್ಟ. ಸೊ ಹಾಗಾಗಿ ಅಮ್ಮ ಅಮ್ಮನಿಗೆ ಒಂದ್ಸತಿ ಕೇಳಿದ ಅವನು, ನನಗೆ ಚಕ್ಕುಲಿ ಮಾಡಿಕೊಡ್ತೀರಾ ಅಂತ ಹೇಳಿ. ಸೊ ಹಾಗಾಗಿ ಬಾಯಿ ಬಿಟ್ಟು ಕೇಳಿದನಲ್ಲ ಅಂತ ಹೇಳಿ ಸೊ ಅಮ್ಮ ಅವತ್ತು ಹೋಗೋ ದಿನನೇ ಚಕ್ಕುಲಿ ಮಾಡಿಕೊಟ್ಟು ಹೋದ್ರು ಅವನಿಗೆ. ಮತ್ತು ಇನ್ನು ಕರ್ಚಿಕೆ ಮಾಡೋಕ್ಕೆ ಅಂತ ಹೇಳಿ ಸೂಸ್ಲಾನು ಸಹ ತೊಗೊಂಬಂದಿದ್ರು. ನಾನು ಮೊನ್ನೆ ಮಾಡಿದ್ನಲ್ಲ ಗಣೇಶನ ಹಬ್ಬಕ್ಕೆ ಅಂತ ಹೇಳಿ, ಸೊ ಅರ್ಜೆಂಟ್ ಮಾಡೋಕ್ಕೆ ಹೋಗಲಿಲ್ಲ, ಮತ್ತೆ ಮಾಡಿದ್ರಾಯ್ತು ಅಂತ ಹೇಳಿ. ಸೊ ಆ ಸೂಸ್ಲಾನ ಹಾಗೆ ಇದೆ, ಮಗ ನೋಡ್ತಾ ಇರ್ತಾನೆ ದಿನ ಮಾಡಿಕೊಡು ಮಾಡಿಕೊಡು ಅಂತ ಹೇಳಿ. ಸೊ ಈಗ ಅವ್ರಿಗೆ ಹಾಫ್ ಡೇ ಸ್ಕೂಲ್ ಇರೋದ್ರಿಂದ ಮಧ್ಯಾಹ್ನ ಬೇಗ ಬರ್ತಾರಲ್ಲ, ಸೊ ಅಷ್ಟರ ಮೇಲೆ ನಂಗೆ ಮಾಡೋಕ್ಕಾಗೋದಿಲ್ಲ. ನೋಡಬೇಕು ಒಂದಿನ ಬೆಳಗ್ಗೆ ಅಂದರೆ ಬೆಳಗ್ಗೆನೂ ಕೆಲಸ ಇರುತ್ತೆ. ಸೊ ಎಡೇಲಿ ಯಾವಾಗಲಾರು ಒಂದಿನ ಫ್ರೀ ಮಾಡಿಕೊಂಡು ಸೊ ಅದನ್ನು ಮಾಡಬೇಕು. ಇಲ್ಲ ಅಂತಂದರೆ ಸ್ವಲ್ಪ ದಿನ ಬಿಟ್ಟರೆ ಮತ್ತೆ ಇನ್ನು ಹಾಳಾಗುತ್ತಲ್ಲ ಅಂತ ಹೇಳೋ ಟೆನ್ಷನ್ ಅಷ್ಟೇ. ಸೊ ಅವನಿಗೂ ತಿನ್ನೋಕ್ಕೆ ಇಷ್ಟ, ಸೊ ಮಾಡಿಕೊಡೋಣ ಅಂತ ಹೇಳಿ.
ಅದೇ ಈಗ ಬರುವಾಗ ಹೇಳ್ತೆ ನಾಳೆ ಹೋಗುದು ಅಂತ. ನಾನು ಹೇಳಿದೆ ಇವತ್ತು ಹೋಗುದು ಅಂತ. ಇಲ್ಲ, ನಾಳೆ ಹೋಗುದು.
ಅಮ್ಮ ಸಾಯಂಕಾಲ ಹೋದ್ರಿಂದ ಇವ್ರ ಮನೇಲಿ ಇರಲಿಲ್ಲ, ಸೊ ಹಾಗಾಗಿ ಅವ್ರ ತಮ್ಮ ಕರ್ಕೊಂಡು ಹೋದ. ಸೊ ನೋಡಿರಲ್ಲ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತೋ, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you.